KPTC employees union. ನಮ್ಮಲ್ಲಿರುವಂತಹ central executive ಎಲ್ಲ ಮೆಂಬರ್ಸ್ಗಳು ಗಮನ ಹರಿಸಿ ಕೇಳಿಸ್ಕೊಂಬಿಡಿ. ಇದು ಪದೇ ರಿಪೀಟು ಆಗೋದು ಬೇಡ. ರಾಜ್ಯ ಸರ್ಕಾರ ಕ್ಲಿಯರ್ ಕಟ್ಟಾಗಿ ಆದೇಶ ಮಾಡಿದೆ. 1-4-2000 ಪೂರ್ವದಲ್ಲಿ ನೋಟಿಫಿಕೇಶನ್, ಸೆಲೆಕ್ಷನ್ ಲಿಸ್ಟ್ ರಾಜ್ಯ ಸರ್ಕಾರದಿಂದ ಅನುಮೋದನೆ ಒಳಪಟ್ಟಿರಬೇಕು. ನಾವೇನಾರ ಒಂದು ರಿಕ್ರೂಟ್ಮೆಂಟ್ ಮಾಡ್ಕೊಬೇಕು ಅಂತಂದ್ರೆ ರಾಜ್ಯ ಸರ್ಕಾರ DPR ಇಂದ ಅನುಮೋದನೆ ಪಟ್ಟಿದ್ರೆ ಮಾತ್ರ ಅಂಥವ್ರಿಗೆ ಅನ್ವಯಿಸುತ್ತೆ. ಅನುಕಂಪದ ಆಧಾರದ ಮೇಲೆ ನೌಕರಿ ಸೇರಿರೋದಕ್ಕೆ ಅರ್ಹರಿಲ್ಲ, ತಿಳ್ಕೊಳ್ಳಿ. ನಿಗಮ ಮಂಡಳಿಯವರು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಅನುಮೋದನೆ ತಗೊಳ್ದೇನೆ ನೇರವಾಗಿ ಅವರೇ ಏನಾರ ಅಪಾಯಿಂಟ್ಮೆಂಟ್ ಮಾಡಿದ್ರೆ ಇದು ಅನ್ವಯಿಸುವುದಿಲ್ಲ. ಇದು ಹೇಳಿರೋ ಮಾತು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಡಿಷನಲ್ ಸೆಕ್ರೆಟರಿ ಅವರು. ಈ ವಿಚಾರನ ನಾವು ಮೊನ್ನೆ ಹೋದಂತ ಸಂದರ್ಭದಲ್ಲಿ ಈ ವಿಚಾರ ಹೇಳಿದ್ದು. ನೀವೇನು ಅಶಕ್ತ ಆಧಾರದ ಮೇಲೆ ನೌಕರಿ ಕೊಡೋದಕ್ಕೆ ಹೇಳಿದ್ರಲ್ಲ, ಅಶಕ್ತ ಆಧಾರದ ಮೇಲೆ ಅದು ಹ್ಯೂಮನ್ ಗ್ರೌಂಡ್ಸ್ ಅಲ್ಲಿ ಅಪಾಯಿಂಟ್ ಆಗಿರೋರು. ಅವರ ಫ್ಯಾಮಿಲಿನ, ಅವರ ಅಪ್ಪನ ವಾಲಂಟ್ರಿ ರಿಟೈರ್ಮೆಂಟ್ ಕೊಟ್ಬಿಟ್ಟು ಅವ್ರ ಮಕ್ಳಿಗೆ ಕೆಲಸ ಕೊಟ್ಟಿರೋದು. ಇದು ನೇರ ನೇಮಕಾತಿ ಅಲ್ಲ. ನೇರ ನೇಮಕಾತಿ ಅಂತಂದ್ರೆ ರಿಕ್ರೂಟ್ಮೆಂಟ್ ಪಾಲಿಸಿ ಪ್ರಕಾರ ರೋಸ್ಟರ್ ಮತ್ತೊಂದು ಮಗದೊಂದೆಲ್ಲ ನೋಡ್ಕೊಂಡಾಗಿರ್ಬೇಕು, ಪೇಪರ್ ನೋಟಿಫಿಕೇಶನ್ ಕೊಟ್ಬಿಟ್ಟು ಅಪಾಯಿಂಟ್ ಆಗಿರ್ಬೇಕು. ಇದು ಬ್ಯಾಕ್ ಡೋರ್ ಅಪಾಯಿಂಟ್ಮೆಂಟ್ಸ್, ಇದಕ್ಕೆ ಅವಕಾಶ ಇಲ್ಲ. ಎಲ್ಲರೂ ಗಮನ ಹರಿಸ್ಕೊಳ್ಳಿ, ಅರ್ಥ ಆಯ್ತಾ? ಇದು ಆಮೇಲೆ 7,528 ಜನರು ನಮ್ಮ ಸರ್ಕಾರದಿಂದ ಅನುಮೋದನೆ ತಗೊಂಡಿಲ್ಲ ಫಸ್ಟ್ ಸ್ಟಾರ್ಟಿಂಗ್ ಅವ್ರು ರಿಕ್ರೂಟ್ಮೆಂಟ್ ಆದಾಗ. ಆದ್ರೆ ಸರ್ಕಾರ ಜೊತೆ ನಾವು ಒಡಂಬಡಿಕೆ ಮಾಡ್ಕೊಂಡಿದ್ದೀವಿ 1-4-2003 ಒಳಗಡೆ ಪೂರ್ವದಲ್ಲಿ ಅಂಥವ್ರಿಗೆಲ್ಲರಿಗೂ ಪರ್ಮನೆಂಟ್ ಮಾಡಬೇಕು ಅಂತ. ಆ ಕ್ಲಾಸ್ ಮೇಲೆ ನಾನು ಇವತ್ತು ದಿವಸ ಕೋರ್ಟ್ ಜಡ್ಜ್ಮೆಂಟ್ ಆಗಿದೆ, ಅವ್ರಿಗೆ ಓಲ್ಡ್ ಪೆನ್ಷನ್ ಸ್ಕೀಮ್ ಕೊಡಬೇಕು ಅಂತ. ಅದು ಕೋರ್ಟಲ್ಲಿ ಕೇಸ್ ಇದೆ, ಅದೇ ಪ್ರತ್ಯೇಕವಾದಂಥ ಅದು ನ್ಯಾಯಾಲಯದಲ್ಲಿ ಕೇಸ್ ಇದೆ. ಅದು 100% ಕೋರ್ಟ್ ನಮ್ಮ ಪರ. ಯಾಕೆಂದ್ರೆ ಯಾವುದೇ ಕಾರಣಕ್ಕೂ ಮ್ಯಾನೇಜ್ಮೆಂಟ್ ಅವರು 7,528 ಜನ 1-4-2006 ಮೇಲೆ ಆದ್ಮೇಲೆ ಅಪಾಯಿಂಟ್ ಆದ್ರೆ ಹೇಳೋಕ್ಕಾಗಲ್ಲ, ನಿರೂಪಣೆ ಮಾಡೋಕ್ಕಾಗಿಲ್ಲ. ನಿರೂಪಣೆ ಮಾಡಿದ್ರೆ ಮೊನ್ನೆ ಏನೊಂದು ಹೈಕೋರ್ಟಲ್ಲಿ ಕೇಸು ಫೇಲ್ಯೂರ್ ಆಗ್ತಿತ್ತು. ಹೈಕೋರ್ಟ್ ನಮ್ಮ ಪರ ಆಗಿದೆ, 7,528 ಜನರ ಪರವಾಗಿ ಆಗಿದೆ ಸ್ನೇಹಿತರೆ. ಅದು ಆದ್ರಿಂದ ಅದಕ್ಕೆ ಪ್ರತ್ಯೇಕವಾದಂಥ ಅಪೀಲ್ ಹೋಗಿದರೆ ಅದು ಅಪೀಲ್ ಬಂದಾಗುತ್ತೆ. ನೀವು ಮಾತ್ರ ತಿಳ್ಕೊಳ್ಳಿ, ಯಾರು ನೋಟಿಫಿಕೇಶನ್ ಆಗಿರ್ಬೇಕು.